ಇವತ್ತಿನ ವಿಡಿಯೋದಲ್ಲಿ ಲಲಿತಾ ತ್ರಿಪುರ ಸುಂದರಿಯ ಪೂಜೆಯ ವಿಧಾನದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ದೇವಿಯ ಆರಾಧನೆ ಮಾಡೋದ್ರಿಂದ ನಮಗೆ ಏನೆಲ್ಲ ಫಲಗಳು ಸಿಗುತ್ತೆ ಮತ್ತು ಈ ದೇವಿಯ ಪೂಜೆಯನ್ನು ಯಾವ ರೀತಿ ಮಾಡೋದು ಎಲ್ಲನೂ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಲಲಿತಾ ತ್ರಿಪುರ ಸುಂದರಿ ಅಂದರೆ ಮೂರು ಲೋಕಗಳಿಗೂ ಸುಂದರಿ, ಇಡೀ ಬ್ರಹ್ಮಾಂಡದ ಶಕ್ತಿಯನ್ನು ತನ್ನಲ್ಲೇ ಅಡಗಿಸಿಕೊಂಡಿರುವಂಥ ಜಗತ್ ಜನನಿ ಆದಿಶಕ್ತಿ. ಈ ದೇವಿಯ ಪೂಜೆಯನ್ನು ಒಂದೇ ಒಂದು ದಿನ ಆದರೂ ಕೂಡ ಸರಳವಾಗಾದರೂ ಈ ರೀತಿ ಪೂಜೆ ಮಾಡ್ಕೋಬೇಕು. ಖಂಡಿತ ನೀವು ಅಂದ್ಕೊಂಡಿರುವ ಫಲ ನಿಮಗೆ ಸಿಗುತ್ತೆ. ಮದುವೆ ಆಗಿಲ್ಲದೆ ಇರುವಂಥ ಹೆಣ್ಮಕ್ಳು ಕೂಡ ಈ ಆರಾಧನೆ ಮಾಡ್ಬೋದು. ನೀವು ಇಷ್ಟಪಡುವಂಥ ವರ ನಿಮಗೆ ಸಿಗಬೇಕು ಅಂತ ಅಂದರೆ ಈ ದೇವಿಯನ್ನು ಆರಾಧನೆ ಮಾಡಬೇಕು. ಈ ನವರಾತ್ರಿಯಲ್ಲಿ ಈ ಲಲಿತಾ ದೇವಿಯ ಆರಾಧನೆ ಮಾಡಿ. ಲಲಿತಾ ದೇವಿಯು ದಶ ಮಹಾವಿದ್ಯೆಯಲ್ಲಿ ಒಬ್ಬಳಾಗಿದ್ದಾರೆ. ಇವರನ್ನು ಪೂಜಿಸುವವರಿಗೆ ಸಂತೋಷ, ಜ್ಞಾನ ಮತ್ತು ಸಂಪತ್ತು ಪ್ರಾಪ್ತಿಯಾಗುತ್ತೆ. ಜೀವನದಲ್ಲಿ ಬರುವಂಥ ಎಲ್ಲ ರೀತಿಯ ಸಮಸ್ಯೆಗೂ ಪರಿಹಾರವಾಗುವಂಥ ಸುಲಭವಾದ ಉತ್ತಮವಾದ ಅಂತಂದರೆ ಅದು ಲಲಿತಾ ತ್ರಿಪುರ ಸುಂದರಿಯ ಆರಾಧನೆ. ಈ ತಾಯಿ ಒಬ್ಬರು ಒಲ್ದು ಬಿಟ್ಟರೆ ಸಾಕು, ಅಂಥ ವ್ಯಕ್ತಿಯ ಜೀವನದಲ್ಲಿ ಅಂದ್ಕೊಂಡಿದ್ದನ್ನೆಲ್ಲ ಸಾಧಿಸುವಂಥ ಶಕ್ತಿ ಅವ್ರಿಗೆ ಬರುತ್ತೆ. ಆರೋಗ್ಯ, ವೈವಾಹಿಕ ಜೀವನ, ಮಕ್ಕಳು, ಕೆಲಸ ಕಾರ್ಯಗಳಾಗಿರಬಹುದು, ಪ್ರತಿಯೊಂದರಲ್ಲೂ ಕೂಡ ಅಷ್ಟೇ. ನವರಾತ್ರಿಯ ಐದನೇ ದಿನ ಸ್ಕಂದಮಾತಾ ದೇವಿಯನ್ನು ನಾವು ಆರಾಧನೆ ಮಾಡ್ತೀವಿ. ಅದೇ ದಿನ ಲಲಿತಾ ಪಂಚಮಿ ಅಂತ ಹೇಳಿ ಲಲಿತಾ ದೇವಿಯನ್ನು ಕೂಡ ಆರಾಧನೆ ಮಾಡ್ತೀವಿ. ಒಂದೇ ದಿನ ಈ ಎರಡೂ ದೇವಿಯನ್ನು ಆರಾಧನೆ ಮಾಡಬೇಕಾಗಿತ್ತು. ಆದರೆ ಈ ವರ್ಷದ ನವರಾತ್ರಿ 11 ದಿನ ಬಂದಿರೋದ್ರಿಂದ ಒಂದು ದಿನ ಲಲಿತಾ ದೇವಿಯ ಆರಾಧನೆ, ಇನ್ನೊಂದು ದಿನ ಸ್ಕಂದಮಾತಾ ದೇವಿಯ ಆರಾಧನೆ. ಚತುರ್ಥಿ ತಿಥಿ ಎರಡೂ ದಿನ ಇರೋದ್ರಿಂದ ಈ ದಿನ ಲಲಿತಾ ದೇವಿಯ ಆರಾಧನೆಯನ್ನು ಮಾಡ್ಬೋದು. ಇದೇ ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರ ಲಲಿತಾ ಪಂಚಮಿ ದಿನ ಲಲಿತಾ ದೇವಿಯ ಆರಾಧನೆಯನ್ನು ಮಾಡಬೇಕು. 26ನೇ ತಾರೀಕು ಶುಕ್ರವಾರ ಬೆಳಗ್ಗೆ 6:20 ತನಕ ಚತುರ್ಥಿ ತಿಥಿ ಇರುತ್ತೆ. ಆಮೇಲೆ ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ. ನಮಗೆ ಈ ನವರಾತ್ರಿಯಲ್ಲಿ ಇದೇ ಶುಕ್ರವಾರ 26ನೇ ತಾರೀಕು ರಾತ್ರಿ ಸಮಯದಲ್ಲಿ ಪಂಚಮಿ ತಿಥಿ ಇರೋದ್ರಿಂದ ಸಂಜೆ 5:30 ಲಲಿತಾದೇವಿಯ ಪೂಜೆಯನ್ನು ಮಾಡ್ಕೋಬೋದು. ಶನಿವಾರ ಉದಯ ಕಾಲದಲ್ಲೇ ಪಂಚಮಿ ತಿಥಿ ಇರುತ್ತೆ. ಆ ದಿನ ಪೂರ್ತಿ ಪಂಚಮಿ ತಿಥಿ ಲೆಕ್ಕ ಬರುತ್ತೆ. ಇನ್ನು ಶನಿವಾರ ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡ್ಕೋಬೋದು. ತುಂಬಾ ಸರಳವಾಗಿ ಲಲಿತಾ ತ್ರಿಪುರ ಸುಂದರಿ ಪೂಜೆಯನ್ನು ಯಾವ ರೀತಿ ಮಾಡೋದು, ಯಾವ ನೈವೇದ್ಯ ಇಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ತುಂಬಾ ಸರಳವಾಗಿರುವ ಪೂಜೆಯ ವಿಧಾನ ಇದು. ಇವತ್ತು ಮಾಡೋದಕ್ಕಾಗಿಲ್ಲ ಅಂತ ಅನ್ನೋರು ಯಾವತ್ತು ಬೇಕಾದರೂ ಮಾಡ್ಬೋದು. ಶುಕ್ರವಾರ ಕೂಡ ಮಾಡ್ಕೋಬೋದು. ಸಂಕಲ್ಪ ಮಾಡ್ಕೊಂಬಿಟ್ಟು 5 ಶುಕ್ರವಾರ ಕೂಡ ಮಾಡ್ಬೋದು ಅಥವಾ 8 ಶುಕ್ರವಾರನೂ ಮಾಡ್ಕೋಬೋದು. ನಾವು ಯಾವ ರೀತಿ ಲಕ್ಷ್ಮೀ ಪೂಜೆ ಮಾಡ್ತೀವೋ ಅದೇ ರೀತಿ ಲಲಿತಾದೇವಿಯ ಆರಾಧನೆ ಕೂಡ ಮಾಡ್ಬೋದು. ಯಾರಿಗೆಲ್ಲ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ವರ್ಷದಲ್ಲಿ ಒಂದು ಸಲ ಆದ್ರೂ ಈ ನವರಾತ್ರಿಯ ಸಮಯದಲ್ಲಿ ಮಾಡ್ಬೋದು.
ವರ್ಷದಲ್ಲಿ ಒಂದೇ ಒಂದು ಸಲ ಮಾಡಿದ್ರೂ ಕೂಡ ಸಾಕು, ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಖಂಡಿತ ಆ ತಾಯಿಯ ಸಂಪೂರ್ಣ ಆಶೀರ್ವಾದ ನಮಗೆ ಸಿಗುತ್ತೆ. ಇನ್ನು ಮದುವೆ ಆಗಿರೋ ಹೆಣ್ಮಕ್ಳು ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ, ಅವರ ಸೌಂದರ್ಯ ಕೂಡ ವೃದ್ಧಿ ಆಗುತ್ತೆ. ಅವ್ರ ಹೆಸರಲ್ಲಿ ಇರೋ ಹಾಗೆ ಲಲಿತಾ ತ್ರಿಪುರ ಸುಂದರಿ ಅಂದರೆ ಮೂರು ಲೋಕಗಳಿಗೂ ಸುಂದರಿ, ಇಡೀ ಬ್ರಹ್ಮಾಂಡದ ಶಕ್ತಿಯನ್ನು ತನ್ನಲ್ಲೇ ಅಡಗಿಸಿಕೊಂಡಿರುವಂಥ ಜಗಜ್ಜನನಿ ಆದಿಶಕ್ತಿ. ಇನ್ನು ಶುಕ್ರವಾರ ಸಂಜೆ ಲಲಿತಾದೇವಿಯ ಆರಾಧನೆ ಮಾಡಬೇಕು. ಏಕೆಂದರೆ ಸೂರ್ಯೋದಯದ ನಂತರನೇ ಪಂಚಮಿ ತಿಥಿ ಪ್ರಾರಂಭ ಆಗೋದು. ಆ ಕಾರಣದಿಂದ ಈ ಪೂಜೆಯನ್ನು ಸಂಜೆ ಹೊತ್ತೇ ಮಾಡಬೇಕು. ಇನ್ನು ಕೆಲ್ಸಕ್ಕೆ ಹೋಗೋರು ಆದಷ್ಟು ಸಂಜೆ 6:30 ನಂತರ ಈ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಮನೆಯಲ್ಲೇ ಇರುವಂಥವ್ರು ಗೋಧೂಳಿ ಸಮಯ ಅಂದರೆ 5:30 ನೀವು ಸಂಜೆ ಪೂಜೆಯನ್ನು ಶುರು ಮಾಡ್ಕೋಬಹುದು. ಇನ್ನು ಈ ದೇವಿಗೆ ಬಿಳಿ ಬಣ್ಣ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಪೂಜೆಗೆ ಆದಷ್ಟು ಬಿಳಿ ಬಣ್ಣದ ಹೂಗಳನ್ನು ಅರ್ಪಿಸಬೇಕು. ಇನ್ನು ನೈವೇದ್ಯಗಳು ಪಾಯಸ ಅಂದರೆ ಬೆಲ್ಲದ ಪಾಯಸ ಅಥವಾ ಬೆಲ್ಲದನ್ನ ಅಂದರೆ ಸಿಹಿ ಪೊಂಗಲ್ ಇದನ್ನು ಮಾಡಿಬಿಟ್ಟು ನೈವೇದ್ಯ ಇಡ್ಬೋದು. ಇನ್ನು ಈ ದೇವಿಯ ಪೂಜೆಯ ವಿಧಾನ ಅಂತೂ ತುಂಬಾ ಸುಲಭ. ಲಲಿತಾ ದೇವಿಯನ್ನು ಪೂಜೆ ಮಾಡಬೇಕು ಅಂತ ಅಂದರೆ ಮೊದಲು ಈ ಮಂತ್ರದಿಂದಲೇ ಶುರು ಮಾಡಬೇಕು. ಈ ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳು ಬಿಳಿ ಹೂಗಳು, ನೈವೇದ್ಯ ಅಂದರೆ ಬೆಲ್ಲದಿಂದ ಮಾಡಿದಂಥ ಯಾವುದೇ ಸಿಹಿ ಪದಾರ್ಥ ಆದರೂ ಸರಿಯೇ. ಇನ್ನು ನೀವು ಯಾವ ಬಣ್ಣದ ಬಟ್ಟೆನ ಹಾಕೋಬೇಕು ಅಂತಂದರೆ ಈ ದಿನ ಹಸಿರು ಬಣ್ಣ. ಇವಾಗಲೇ ಕಳಶವನ್ನು ಸ್ಥಾಪನೆ ಮಾಡಿರ್ತೀರ, ಚಾಮುಂಡೇಶ್ವರಿ ಫೋಟೋ ಅಥವಾ ವಿಗ್ರಹ ಇಟ್ಕೊಂಡಿರ್ತೀರ, ಅಥವಾ ಕೆಲವರು ಮನೆಯಲ್ಲಿ ಓಂ ಶಕ್ತಿ ತಾಯಿ ಫೋಟೋನು ಕೂಡ ಇಟ್ಕೊಂಡಿರ್ತಾರೆ, ಅಥವಾ ಶಿವಪಾರ್ವತಿ ಫೋಟೋ ಇದೆ, ಅಥವಾ ತ್ರಿಪುರ ಸುಂದರಿ ಅಂದರೆ ಇವರು ಕೂಡ ಪಾರ್ವತಿ ದೇವಿಯ ಅಂಶನೇ. ಅದಕ್ಕೋಸ್ಕರ ಲಲಿತಾ ದೇವಿ ಫೋಟೋ ಇಲ್ಲ ಅಂತ ಅನ್ಕೊಳ್ಳೋಕೆ ಹೋಗಬೇಡಿ. ಕೆಲವರು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದು ಕಲ್ತಿರ್ತಾರೆ, ಇನ್ನು ಕೆಲವ್ರಿಗೆ ಬರೋದಿಲ್ಲ. ಇಂಥವರು ಸುಲಭವಾದ ಮಂತ್ರನ ಯಾವುದು ಹೇಳಬೇಕು ಅಂತ ಇದೇ ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೀನಿ. ನವರಾತ್ರಿ ಪೂಜೆನ ಯಾವ ರೀತಿ ಮಾಡ್ತಾ ಇದ್ದೀರೋ ಅದೇ ರೀತಿಯೇ ಮಾಡ್ತಾ ಬನ್ನಿ. ಕಳಶದ ಮುಂದೆ ಅಥವಾ ಫೋಟೋ ಮುಂದೆ 2 ತುಪ್ಪದ ದೀಪಗಳನ್ನು ಹಚ್ಚಬೇಕು. ಈ ದಿನ ಎಲ್ಲ ದೇವ್ರಿಗೂ ಕೂಡ ಅಷ್ಟೇ ಬಿಳಿ ಹೂಗಳನ್ನು ಅಥವಾ ಕೆಂಪು ಹೂಗಳನ್ನು ಪೂಜೆಗೆ ಉಪಯೋಗಿಸ್ಕೋಬೇಕು. ನವರಾತ್ರಿಯಲ್ಲಿ ಹೊಸ್ಲು ಪೂಜೆ ನೀವು ಯಾವ ರೀತಿ ಮಾಡ್ತಿದ್ದೀರೋ ಹಾಗೇನೆ ಮಾಡ್ತಾ ಬನ್ನಿ, ಅದನ್ನು ಮಾತ್ರ ನಿಲ್ಲಿಸೋದಕ್ಕೆ ಹೋಗಬೇಡಿ. ನಾಳೆನೂ ಕೂಡ ತಪ್ಪದೇ ಹೊಸ್ಲು ಪೂಜೆನ ಮಾಡ್ಕೋಬೇಕು. ಬನ್ನಿ ಇವಾಗ ಪೂಜೆ ವಿಧಾನವನ್ನು ತಿಳ್ಕೊಳ್ಳೋಣ. ಮೊದಲು ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಮಂತ್ರವನ್ನು 3 ಸಲ ಹೇಳ್ಕೊಳ್ಳಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ ಅಂತ ಈ ಮಂತ್ರನ 3 ಸಲ ಹೇಳ್ತಾ ಪೂಜೆನ ಮಾಡ್ಕೋಬೇಕು. ಕೈಯಲ್ಲಿ ಹೂ ಅಕ್ಷತೆಯನ್ನು ಇಟ್ಕೊಂಡು ಲಲಿತಾಂಬಿಕೆಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ತಪ್ಪದೆ ಈ ದಿನ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು. ಇದ್ರ ಜೊತೆಗೆ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ. ಮೊದಲನೇ ದಿನ ಮಾಡಿದ್ರು ಅಥವಾ ಪ್ರತಿದಿನ ಮಾಡ್ತಾಯಿದ್ರು ಈ ದಿನ ಅಂತೂ ಮಾಡಲೇಬೇಕು.
ಹಾಗಾಗಿ ಯಾರೆಲ್ಲ ಇನ್ನೂ ಮಾಡಿಲ್ಲ, ಈ ದಿನ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ. ಕೆಲವೊಂದು ಪೂಜೆಗಳಲ್ಲಿ ವಿಗ್ರಹ ಇಟ್ಕೊಂಡು ಅದ್ರ ಮೇಲೆ ಕುಂಕುಮಾರ್ಚನೆಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಇವತ್ತು ಈ ರೀತಿ ಮಾಡಬಾರ್ದು. ಏಕೆಂದರೆ ಈ ನವರಾತ್ರಿಯಲ್ಲಿ ಕಳಶ ಸ್ಥಾಪನೆ ಮಾಡಿ ವಿಗ್ರಹಗಳನ್ನು ನಾವು ಜೋಡಿಸಿದ ಮೇಲೆ 9 ದಿನದ ತನಕ ಕದಲಿಸೋ ಹಾಗಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಒಂದು ಪ್ಲೇಟ್ ತೊಗೊಳ್ಳಿ, ಅದ್ರ ಮೇಲೆ 2 ವೀಳ್ಯದೆಲೆ ಇಟ್ಕೋಬೇಕು. ವೀಳ್ಯದೆಲೆ ತೊಟ್ಟು ದೇವ್ರ ಕಡೆ ಇರಬೇಕು. ಅದ್ರ ಮೇಲೆ ಶ್ರೀಚಕ್ರ, ನಿಮ್ಮ ಹತ್ರ ಏನಾದರೂ ಶ್ರೀಚಕ್ರ ಅಥವಾ ಶ್ರೀಚಕ್ರದ ಕಾಯಿನ್ ನಿಮ್ಮ ಹತ್ರ ಇದ್ದರೆ ಯಾವುದೇ ಬೆಳ್ಳಿ ಕಾಯಿನು ಅಥವಾ ಹಿತ್ತಾಳೆ ಕಾಯಿನು ಮತ್ತು ತಾಮ್ರದ ಕಾಯಿನು ಯಾವುದು ಬೇಕಾದರೂ ಇಟ್ಕೋಬೋದು. ಈ ರೀತಿ ಕಾಯಿನ್ಗಳು ಅಥವಾ ಗುಂಡು ಅಡಿಕೆ ಯಾವುದನ್ನು ಬೇಕಾದರೂ ಇಟ್ಕೊಂಡು ಅದ್ರ ಮೇಲೆ ನೀವು ಕುಂಕುಮದಿಂದ ಅರ್ಚನೆ ಮಾಡ್ಕೋಬೋದು. ಮೊದಲು ಅರಿಶಿಣನ ಕೈಯಲ್ಲಿ ಎತ್ಕೋಬೇಕು. ಉಂಗುರದ ಬೆರಳು ಮತ್ತು ಹೆಬ್ಬೆರಳು ಮಧ್ಯದಲ್ಲಿ ಅರಿಶಿನ ಪುಡಿಯನ್ನು ಎತ್ಕೊಂಡು ಈಗಾಗಲೇ ನಾ ಹೇಳ್ದಂಗೆ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ ಅಂತ 3 ಸಲ ಹೇಳ್ಕೋಬೇಕು. ಅರಿಶಿನ ಪುಡಿನ ಹಾಕಬೇಕು. ಆಮೇಲೆ ಲಲಿತಾ ಸಹಸ್ರನಾಮ ಹೇಳೋದಕ್ಕೆ ಶುರು ಮಾಡ್ಕೊಳ್ಳಿ. ಸಹಸ್ರನಾಮ ಮುಗಿಯೋವರೆಗೂ ಕುಂಕುಮಾರ್ಚನೆ ಮಾಡ್ತಾ ಇರ್ಬೋದು. ನಿಮಗೆ ಲಲಿತಾ ಸಹಸ್ರನಾಮ ಬರೋದಿಲ್ಲ ಅಂತ ಅಂದರೆ ಲಲಿತಾ ಅಷ್ಟೋತ್ತರವನ್ನು ಹೇಳ್ಕೋಬೋದು. ಅದನ್ನೂ ಹೇಳೋದಕ್ಕೆ ಬರಲ್ಲ ಅಂತ ಅನ್ನೋರು ಓಂ ಲಲಿತಾ ದೇವಿಯೇ ನಮಃ ಅಂತ 108 ಸಲ ಹೇಳ್ಕೋಬೋದು ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ತಾ. ಈ ದಿನ ಶ್ರೀಚಕ್ರದ ಪೂಜೆ ತುಂಬಾ ವಿಶೇಷ. ಯಾರೆಲ್ಲ ಮನೆಯಲ್ಲಿ ಶ್ರೀಚಕ್ರ ಇಟ್ಕೊಂಡಿರ್ತೀರೋ ಅವರು ಶ್ರೀಚಕ್ರಕ್ಕೆ ಪಂಚಾಮೃತ ಅಭಿಷೇಕವನ್ನು ಮಾಡಿ ಕುಂಕುಮದಿಂದ ಅರ್ಚನೆ ಮಾಡಿ, ಅಥವಾ ಈ ದಿನ ಏನಾದರೂ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಮನೆಗೆ ತರ್ಬೋದು. ಕುಂಕುಮದಿಂದ ಅರ್ಚನೆ ಎಲ್ಲ ಆದಮೇಲೆ ನೀವೇನಾದರೂ ದೀಪಾರಾಧನೆಗಳನ್ನು ಮಾಡ್ತಾ ಇದ್ದರೆ ತುಪ್ಪದ ದೀಪ, ಬೆಲ್ಲದ ದೀಪನ ಹಚ್ಬಿಟ್ಟು ಆರತಿ ಮಾಡಿ ಆಮೇಲೆ ನೈವೇದ್ಯವನ್ನು ಅರ್ಪಿಸ್ಬೇಕು. ಇದಾದಮೇಲೆ ಮಹಾಮಂಗಳಾರತಿಯನ್ನು ಮಾಡ್ಬೋದು. ಈ ದಿನ ತುಂಬಾ ವಿಶೇಷ ಅಂತ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ಅಂದರೆ ಹೆಣ್ಮಕ್ಳು ಅಂದರೆ ಬಾಲ ತ್ರಿಪುರ ಸುಂದರಿಯನ್ನು ಒಬ್ಬರನ್ನಾದರೂ ಮನೆಗೆ ಕರೆದ್ಬಿಟ್ಟು ಅವ್ರಿಗೆ ಮಾಡಿರುವಂಥ ಪ್ರಸಾದನ ತಿನ್ನೋದಕ್ಕೆ ಕೊಟ್ಬಿಟ್ಟು ಅವರಿಂದ ಆಶೀರ್ವಾದವನ್ನು ಪಡ್ಕೋಬೇಕು. ನಿಮಗೆ ಚಿಕ್ಕ ಮಕ್ಕಳು ಸಿಕ್ಕಿಲ್ಲ ಅಂತ ಅಂದರೆ ದೊಡ್ಡೋರ್ಗೆ ನೀವು ಕೊಡ್ಬೋದು. ಆದರೆ ಆದಷ್ಟು ಈ ದಿನ ಚಿಕ್ಕ ಮಕ್ಕಳಿಗೆ ಕೊಡೋದು ಒಳ್ಳೆಯದು. ತುಂಬಾ ಶ್ರೇಷ್ಠವಾದ ಪೂಜೆ. ದೇವಿಗೆ ಬಿಳಿ ಹೂಗಳು, ಬೆಲ್ಲದಿಂದ ಮಾಡಿದಂಥ ಸಿಹಿ ಪದಾರ್ಥಗಳನ್ನು ನೈವೇದ್ಯ ಮಾಡಿ ಲಲಿತಾ ಸಹಸ್ರನಾಮವನ್ನು ಅಥವಾ ಲಲಿತಾ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆ ಮಾಡ್ಕೋಬೇಕು. ನೀವು ಮಂತ್ರ ಸ್ತೋತ್ರನ ಹೇಳಿದ ಮೇಲೆ ಬೆಲ್ಲದ ದೀಪ ಅಥವಾ ತುಪ್ಪದ ದೀಪ ನೀವೇನು ಹಚ್ತಾ ಬಂದಿರ್ತೀರೋ ಅದರಿಂದ ಆರತಿಯನ್ನು ಮಾಡಬೇಕು. ಆನಂತರ ನೈವೇದ್ಯವನ್ನು ಅರ್ಪಿಸ್ಬಿಟ್ಟು ಆಮೇಲೆ ಮಹಾಮಂಗಳಾರತಿಯನ್ನು ಮಾಡಿಬಿಟ್ಟು 9 ವರ್ಷದ ಒಳಗಿರುವಂಥ ಚಿಕ್ಕ ಮಕ್ಕಳನ್ನ ಕರೆದ್ಬಿಟ್ಟು ಅವ್ರಿಗೆ ಆ ದಿನ ಪ್ರಸಾದವನ್ನು ಕೊಟ್ಬಿಟ್ಟು ಕುಂಕುಮ ಕೊಟ್ಬಿಟ್ಟು ಆಶೀರ್ವಾದ ತಗೊಳ್ಳಿ. ಚಿಕ್ಕ ಚಿಕ್ಕ ಹೆಣ್ಮಕ್ಳು ಸಿಕ್ಕಿಲ್ಲ ಅಂತಂದರೆ ದೊಡ್ಡೋರ್ಗೆ ಇದನ್ನು ಕೊಡ್ಬೋದು. ಅವ್ರಿಗೂ ಕೂಡ ಫಲ ತಾಂಬೂಲ ಕೊಟ್ಬಿಟ್ಟು ನೀವೇನು ಪ್ರಸಾದ ಮಾಡಿರ್ತೀರೋ ಅದನ್ನು ಕೊಟ್ಬಿಟ್ಟು ಅವರಿಂದ ಆಶೀರ್ವಾದವನ್ನು ತಗೊಳ್ಳಿ. ಇದಿಷ್ಟು ಕೂಡ ಲಲಿತಾದೇವಿಯ ಆರಾಧನೆ ಮಾಡುವಂಥ ವಿಧಾನ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.